To my channel Venkatalakshmi vlog. ಎಲ್ರಿಗೂ ನಮಸ್ಕಾರ. ಇಲ್ಲ ಇಲ್ಲ ನೋಡಿ, ಅನೋಕ್ಕ ನಮ್ಮ ಅಕ್ಕದು ಬರ್ಡೇ ಇತ್ತು. ನಾನು ಮಂಜು ಇಬ್ಬರು ಬಂದಿದ್ದೀವಿ ಅವ್ರ ಮನೆ ಹತ್ರ. ಅಕ್ಕಗೆ ಗಿಫ್ಟ್ ಕೊಟ್ಟಿದ್ದೀವಿ ನೋಡಿ, ಗಿಫ್ಟ್ ಓಪನ್ ಮಾಡ್ತಿದ್ದಾರೆ. ಅಮ್ಮನ್ ಮಾಡ್ಬೋದಲ್ವಾ? ಅಮ್ಮ ಇಲ್ಲಿ ನೋಡಿ, ಇಲ್ಲಿ ಹಾಯ್ ಹೇಳಿ.
ಚೆನ್ನಾಗಿಲ್ಲ.
ಏ ಬನ್ನಿಮ್ಮ, ಚೆನ್ನಾಗಿದ್ದೀರಾ? ಬನ್ನಿಮ್ಮ, ಚೆನ್ನಾಗಿದ್ರೆ.
ಓ, ಇದೆಲ್ಲ ಮಾಡಿದ್ದಾರೆ ನೋಡಿ.
ಫೋಟೋ ಅಲ್ಲೊಂದು ಐತೆ ಹಂಗೆ.
ಅವ್ರ ಪ್ರೀತಿಯಿಂದ ತಂದವರು ನಂಗೋಸ್ಕರ. ನಾವು ಹಿಂಗೆ ಓಡ್ತಾ ಇರ್ಬೇಕು ಇದೇ ಥರನೇ ಎಲ್ಲರೂ.
ನೀನು ಇರೋದು BK circle?
BK ಸರ್ಕಲಲ್ಲಿ.
ಚೆನ್ನಾಗಿದೆ.
ಅದು ನೋಡು, ಅಲ್ಲಿ ನೋಡಲ್ಲಿ ನೀನು, ನಿನ್ ಖುಷಿ ಆಗುತ್ತೆ.
Thank you.
ಹೆಂಗಿದೆ? ಎಷ್ಟು ಹುಡುಕತ್ಲ ಗೊತ್ತಾ?
Thanks.
ನಿಮ್ಮ ಸೇವ್ ಕೇಸ್ಕೊಂಡಿದ್ದ ಕಾಲ.
ಚೆನ್ನಾಗೈತಾ?
ಓಪನ್ ಮಾಡಿ ನೋಡಿಕ.
ಕೇಸ್ಕೊನೆ ಬೊಮ್ಮ.
ಓಪನ್ ಮಾಡಕ ಬಳೆ ನೋಡಕ.
ಇಷ್ಟ ಆಯ್ತಾ ನಿಮ್ಗೆ?
ಹಾಂ, ಚೆನ್ನಾಗಿದೆ.
ನಾನು ಹೇಳಿಲ್ಲ, ತುಂಬ ಇಷ್ಟ ಆಗುತ್ತೆ ಫಂಕ್ಷನ್ಗಳಿಗೆಲ್ಲ.
ಗೋಲ್ಡ್ ಇತ್ತು, ನಂಗೆ ಗೋಲ್ಡ್ ಬೇಡ ಅಂತ ಇತ್ತಂದೆ ನಾನು.
నేను ನಿಂಗೆ తెచ్చిಲ್ಲದ ಇಟ್ಲ. ನಮ್ಮೂರ್ ಕಡೆ ಎಲ್ಲ ಬರೇ ಟ್ರೆಂಡ್ ಇದು.
ಇದಾ?
ಹಾ, ನಾನು ಹೇಳಿಲ್ವಾ?
ಓ, ಕರೆಕ್ಟ್.
ಇರು, ನಾನು ನಮ್ಮೂರಿಂದ ತರ್ತೀನಿ.
ಚೆನ್ನಾಯ್ತಾ? ಇದು ಇಷ್ಟ ಆಯ್ತಾ?
ನೈಸ್, ಚೆನ್ನಾಗಿದೆ.
ಅದು ನೋಡು.
ಏ, ಇಲ್ಲಿ ಕಿತ್ತೋಗ್ಬಿಟ್ಟೈತೆ, ಇಲ್ಲೇ ಓಪನ್ ಮಾಡು ನೀನು. ಅಲ್ಲೆಲ್ಲ ಬಿಟ್ಟು ಹಾ, ಅಲ್ಲೇ ಇದೆ.
ಏ ಇಲ್ಲಿ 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 ಇಲ್ಲಿ. ಉಲ್ಟಾ ಇದೆ ಫೋಟೋ.
ವಾವ್, ನೈಸ್, ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಒಯ್ಯಮ್ಮ ಇಷ್ಟವಮ್ಮ ಚಿನ್ನದೆಲ್ಲ ಬಿಟ್ಬಿಟ್ರೆ
ಅದೇ ಹೇಳ್ದೆ ನಾನು ಅಕ್ಕಂಗೆ.
ವಾವ್, ಗಣಪತಿ ಸೂಪರ್, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ವಾಲೆ ಅದು ನಂಗೆ ವಾಲೆ ತುಂಬ ಇಷ್ಟ ಆಯಿತು.
ಎರಡೂ ಚೆನ್ನಾಗಿದೆ.
ಚೆನ್ನಾಗಿದೆ. ಮೇಲೆ ಇದು ಲಕ್ಷ್ಮಿ ಡಿಸೈನು.
ಸೂಪರ್, ಚೆನ್ನಾಗಿದೆ. Thank you.
Hi hi ಹೇಳ ಚಿನ್ನಿ.
ಇನ್ನೊಂದ್ ನನ್ನ ತಗ, ಇಬ್ರು ಒಂದೇ ತರ ಇಕ್ಕೆ ಅಂತ.
ಬಳೆ ಇಷ್ಟಪಡ್ದೆ. ಇದೇ ಥರ ಇನ್ನೊಂದು ಸೆಟ್ ಇತ್ತು. ಹಾಯ್ ಹೇಳು. ಏ ಬಾರೋ.
ಅವ್ನು ನನಗಿಂತ ಡಬಲ್.
ಅದು ಬೀಗ ಇಲ್ಲ ಬೀಗ.
ಏನ್ ಬೇಕು?
ಅಕ್ಕ, ಇದೇ ಥರ ಅನೋಕ, ಇದೇ ಥರ ಸೇಮ್ ಇನ್ನೊಂದಿತ್ತು ವಾಲೆ. ನಾನೇನು ಹೇಳ್ದೆ ಮಂಜುಗೆ, ನೀನು ತಗೋ, ಚೆನ್ನಾಗಿರುತ್ತೆ ಇಬ್ಬರು ಎಲ್ಲರೂ.
ಬೇಡ, ನಾವು ಕರಿತೀನಿ ನಾಲ್ಕು ಜನ.
ನಾನು ಇಷ್ಟು ದೊಡ್ಡ ದೊಡ್ಡದು ಹಾಕಲ್ಲ.
ಅದೇ ಹೇಳ್ದೆ.
ನಾನು ತರ್ತೀನಿ ಸುಮ್ಮನೆ, ನಾಲ್ಕು ಜನ.
ಏ, ಬೀಳ್ತು ಬೀಳ್ತು.
ಚೆನ್ನಾಗಿದೆ.
ಮಂಜು, ಇದು ವಾಲೆ ತುಂಬ, ಇದು ಬಳೆ ತುಂಬ ಇಷ್ಟಪಡ್ತು, ನೋಡಿದ ತಕ್ಷಣ ಇಷ್ಟಪಡ್ತು.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಸೂಪರಾಗಿದೆಯಲ್ಲ.
ನೋಡ್ದಪ್ಪ ವಿಡಿಯೋ ಎಲ್ಲ?
ಫೋಟೋ ಹಾಕಿಲ್ಲ ಆದ್ರೆ.
ಗೋಬಿ ತಿನ್ನೋಗ್ರಿ ಫಸ್ಟು. ಇಲ್ಲಿದೆ ನೋಡು, ಕೇಕ್ ತಿನ್ರಿ ಇಬ್ರು ಒಂದೊಂದ್ ಸ್ವಲ್ಪ. ಹೋಗೋ, ಕೇಕ್ ಇದೆ ನೋಡಿ ಇಲ್ಲಿ, ಕೇಕ್ ಕಟ್ ಮಾಡಿಸ್ತಿದಾರೆ ಆಂಟಿ ನನಗೆ. ಹೋಗೋ ನೋಡ, ಕಟಿಂಗ್ ಮಾಡಿಸ್ಕೊಂಬಂದಿಲ್ಲ, ನಾಳೆ ಸ್ಕೂಲ್ ಇದೆ.
ನಾಳೆಯಿಂದ ಸ್ಟಾರ್ಟಾ?
ಹೋಗ್ತೀನಿ.
ಇನ್ನು ಅಕ್ಕ, ನೀನು ಇದಕ್ಕಿಂತ ದೊಡ್ಡದಾಗ್ತೀಯಲ್ವ ವಾಲೆ? ಹಾಂ.
ಬಾಕ್ಸ್ ತಂದು ತೋರಿಸ್ತೀನಿ ಎಷ್ಟು ತಪ್ಪಾವೆ ಅಂತ.
ಏನ?
ಇವು ಗಿಫ್ಟ್ಗಳು ತಂದಿರೋ ತೋರಿಸ್ತೀನಿ ಅಮ್ಮ. ನಿಮ್ಮ ಥರನೇ ಸೆಲೆಕ್ಷನ್, ನಿಮ್ದು ಭಾರಿ ಸೆಲೆಕ್ಷನ್.
ತಗಪ್ಪ ನೋಡೋಣ. ಏನಿಲ್ಲ ಅಕ್ಕ.
ಆ ಡಬ್ಬಗಳೆಲ್ಲ ನೋಡಿ ಎಲ್ಲ ತೊಳೆದಿಕ್ಕಿದೀನಿ. ಯಪ್ಪ.
ಮೇಲೆ ಈ ದೊಡ್ಡ ಕೃಷ್ಣನ್ ಇಟ್ಬಿಟ್ಟಿದ್ರಾ?
ಹಾ, ಅದು ಇನ್ನೊಂದು ಇದಕ್ಕೆ ಈ ಕಡೆ ಇಟ್ಟಿದ್ವಿ ಯಾವ್ದೋ ಇನ್ನೊಂದು.
ಚಿಕ್ಕದ?
ಚಿಕ್ಕದು.
ನಾನು ನೋಡ್ತಾ ಇದ್ದೀನಿ, ನಂಗೆ ಸಿಕ್ಕೇ ಇಲ್ಲ.
ನಾನು ತುಂಬ ದಿವಸದಿಂದ ನೋಡ್ತಾ ಇದ್ದೀನಿ.
ಅಲ್ಲಿ.
ಅಲ್ಲ.
ಬನಶಂಕರಿ ದೇವಸ್ಥಾನದ ಹತ್ರ ಸಿಗುತ್ತೆ, ಹೋದ್ರೆ ಸಿಗುತ್ತೆ.
ಇಲ್ಲ, ಅಲ್ಲಿನೂ.
ಈ ನನ್ನ ಮಕ್ಳು ತಂದಿರೋದು ನೋಡಿ.
ಎಲ್ಲಿ?
ಹಾಕೊಂಡು ಎತ್ಕೊಂಡು ನಿಮ್ಗೆ ಯಾವುದೇ ಬೇಕಾ?
ಎಷ್ಟು ಚೆನ್ನಾಗಿರೋದು ತಗೊಬಂದಿದ್ದೀರ.
ಅಲ್ಲ, ಇಲ್ಲಿ ತೆಚ್ಚಿನ ಸುಡಿ ಹಾಕೊಂಡೈತೆ ನಾನು.
ಇದ್ಯಾರು ದೊಡ್ಡವನ ತಗೊಬಂದಿರೋದು?
ಹ್ಞೂ, ಚಿಕ್ಕೋನು ಇವನು ತಂದಿರೋದು ಯಾವುದೋ ಸೆಟ್ ತಗೊಂಬಂದವ್ ನೀವು.
ಸರ.
ಕತ್ತಿಗೆ ಇದು ಹಾಕೇ ಇಲ್ಲ, ಬರ್ಡೇಗೆ ಅಂತಂದ ಪಾಪ.
ಹೌದಾ?
ನೀವು ಯಾರು ಬಂದಿಲ್ಲ, ಹಾಕೊಳಕ್ಕೂ ಇಷ್ಟ ಆಗಿಲ್ಲ ನಿಮಗೆ.
ಬಾಳೆಗಲ್ಲ, ಬನಶಂಕರಿಗೆ ಹೋಗಿದ್ವಾ?
ನೋಡು, ಇಬ್ರು ಒಂದೊಂದು ಸೆಟ್ ಹಾಕೊಂಡು.
ಇಟ್ಕ.
ಈ ಥರದ್ ನೋಡ್ದೆ ನಾನು ಅಲ್ಲಿತ್ತು ಈ ಥರ.
ನಾನೇನು ತಂದೆ
ಹಾಂ.
ಅಲ್ವಾ? ಅಲ್ಲಿತ್ತಲ್ಲ ಇದು.
ಇತ್ತು ಇತ್ತು, ಚೆನ್ನಾಗಿದೆ.
ಹಾಕೋ ಎತ್ಕೊಂಡು.
ನಾನು ಇಷ್ಟು ದೊಡ್ಡದು ಹಾಕಲ್ಲ.
ನಾನು ಪುಟಾಣಿ ರಾಣಿ, ಆ ಕಿವಿಗಳು ನೋಡಿ ಹೆಂಗೆ ಇಕ್ಕೊಳ್ಳೋಳು. ನಾನು ಮಂಜು ಅದೇ ಹಾಕ್ತಿದ್ವಿ ಅಲ್ಲ ಅಲ್ಲ ಮಂಜು? ನಾವು ಮೂರು ಜನ ಒಟ್ಟಿಗೆ. ನಾನು ಚೆನ್ನಾಗಿರುತ್ತೆ ಸೆಲೆಕ್ಷನ್ ಮಾಡಿ ತಗೊಬರ್ತೀನಿ ಇರು. ಒಂದು ದಿವಸ ಸೀರೆ ಇಟ್ಕೊಂಡು ವಿಡಿಯೋ ಮಾಡೋಣ. ಏ, ಏನಾರು ಮಾಡ್ಕೊಡ್ತೀನಿ. ಹಾಂ, ದೀಪ ಹಚ್ಚಕ್ಕೆ ಅವ್ನು ಫಸ್ಟ್ ದಿನ ಹೋಗೋಣ ಬಿಡು. ಏನೇ?
ಹೋಗೋಣಕ್ಕ.
ನಿಮ್ದು ಗಿಫ್ಟು ಇಲ್ಲೇ ನಮ್ಮ ಹಸ್ಬೆಂಡ್ ತೋರಿಸ್ತೀನಿ. ಏ, ಏನು ತಿಂದ ಈ ಕಡೆ ಬಾರೋ
ಏ ವಿಹಾನ್ ಎಲ್ಲಿ?
ಮಂಜು.
ಹಾ.
ಇಲ್ಲೇ ಇದ್ದಾನೆ. ನಿನ್ ಮನೇಲಿ ಇರ್ತೀಯಲ್ಲ, ಬೇಜಾರ್ ಮಾಡ್ಕೊಂಬೇಡ.
ಹಾಂ, ರಾಣಿ ಮೇಡಮ್.
ಎಲ್ಲ ತಕ್ಕೂ ನನ್ನ ಒಬ್ಳನ್ನ ಮಾತ್ರ ಕಳಿಸು.
ಏನು?
ವಿಡಿಯೋ.
ಅಮ್ಮದ ಹಾಕೋಣ ಬಿಡು.
ಅಮ್ಮ ಬೇಡ.
ಎಲ್ಲಿದಮ್ಮ ಗೊಟ್ಟಗೆರೆದಲ್ಲಿ?
ಇವ್ರು ಹೋಗ್ತಾ ಇದ್ರು ಕೇಳು, ಅವ್ನಿಗೆ ಗೊತ್ತು.
ಹಾಂ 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 ಹಾಂ,
ಕೊಟ್ಟಿಗೆರೆಯಲ್ಲಿ ಇದೆ ಕಣೆ,
ದೊಡ್ಡದು.
ಗೊತ್ತಿಲ್ವಾ?
ಗೊತ್ತಿಲ್ಲಕ್ಕ, ನಾನು ಫೋಟೋ ನೋಡಿ ಅದಕ್ಕೆ ಇವಾಗ ಕೇಳ್ತಿರೋದು.
ನಮ್ಮ ಯಜಮಾನ್ರ ಪ್ರಾಣ ಬಾಬಾ ಅಂದ್ರೆ.
ಮಹಾರಾಷ್ಟ್ರದಲ್ಲಂತೂ ಇನ್ನೂ ದೊಡ್ಡದೈತೆ.
ಹಾಂ ಹಾಂ
ನೀನ್ ಹೇಳು ಬ್ರಹ್ಮಕುಮಾರಿ ಅಂದ್ರೆ ಗೊತ್ತಾಗುತ್ತೆ.
ಹಾಂ ಹಾಂ.
ಅದೇ ಮಾಡಲ್ಲ ಬೇಡ.
ಬ್ರಹ್ಮಕುಮಾರಿ ಕೇಳಿದೀನಿ.
ಹುಷಾರು, ಕೈ ಹುಷಾರಮ್ಮ.
ಕೈ ಹುಷಾರು.
ಅವ.
ಇವಕ್ಕೆಲ್ಲ ತುಂಬ್ಕೋಬೇಕಾ?
ಬೇಕು ನೀರು.
ಇಲ್ಲಾಂದ್ರೂ ಆಗಲ್ಲ. ಸ್ವಲ್ಪ ಐತೆ, ಎಮರ್ಜೆನ್ಸಿಗಿದ್ರೆ ಒಳ್ಳೇದಲ್ವಾ?
ಹ್ಞೂ ಹೌದು, ಕಾವೇರಿ ಇರ್ತಾನೆ.
ಮೇಲಿಲ್ಲೋಟ
ಹ್ಞೂ
ಟ್ಯಾಂಕ್ ಐತೆ. ಈಗ ಮಲ್ಲಿಗೆ ಈಗ ನಾನು ಹೇಳಿಲ್ವಾ ಎಷ್ಟು ಹೂವು ಬಿಡುತ್ತೆ, ಮತ್ತೆ ಅದರಲ್ಲೂ ಎಷ್ಟು ಹೂವು ಬಿಡುತ್ತೆ
ಹಾಂ ನೋಡಿ, ಈಗ ಮೊಗ್ಗು ನೋಡಿ ಎಷ್ಟೊಂದು ಬಿಟ್ಟಿದೆ.
ಅದೊಂದು ಕಡ್ಡಿ ಕೊಡು ನನಗೆ.
ಯಾವ್ದು ಹೇಳು?
ನೋಡಿಲಿ.
ಹ್ಞೂ ಚೆನ್ನಾಗಿದೆ ಅದು.
ಈಗ ಇದು ಒಂದು ಗಿಡ, ಒಂದು ಮತ್ತೆ ಅದು ಪನ್ನೀರ್ ಗಿಡ, ದಾಳಂಬ್ರಿಗಳು ಮಸ್ತಾಗ್ಬಿಟ್ಟವೆ ನೋಡು.
ಹಾಂ ಹಾಂ ಹ್ಞೂ
ಮತ್ತೆ ಇದು ಅದು ಏಳಿಕಾಯಿ ಅಂತಾರಲ್ಲ, ಚೇಪೆಕಾಯಿ ಮರ ಅಲ್ಲೊಂದು ಆಗೋಳೆ ಅದು ಕಿತ್ಕೊಂಬಂದಿಲ್ಲ ನಿಮ್ಮ ಮನೆ ಇದು.
ಹಾಂ ಹಾಂ.
ಇದು ಅಪಾರ್ಟ್ಮೆಂಟ್ ಹತ್ರ ಕಿತ್ಕೊಟ್ಟಿದ್ದು.
ಅದೇ ನೀನು ಚಿಕ್ಕ ಚಿಕ್ಕ ಬೀಜಗಳು ಕೊಟ್ಟಿಲ್ವಾ, ಅದು ಬೇಕೇನೆ ಎತ್ಕೊ ಒಂದು ಕಿತ್ಕೊಡ್ಲಾ?
ಏನು ಬೀಜ ಅದು? ಏನು ಬೀಜ ಅದು?
ಏ ಹೂ ಅಲ್ಲಿ ಅಪಾರ್ಟ್ಮೆಂಟ್ ಹತ್ರ ಬಿಟ್ಟಿಲ್ವಾ?
ಬೀಜಗಳು ಹಾಕಿದ್ರೆ ಅದು ಬಿಡೋದು.
ಹಾಂ ಹಾಂ.
ಆ ಥರದ್ದು.
ಮಲ್ಲಿಗೆ ಗಿಡನೂ ಚೆನ್ನಾಗಿ ಹಬ್ಕೊಂಡು.
ಹೂವು ಬೆಳಗ್ಗೆ ಬಿಟ್ಟಾಗ ಮಾಡಿದರೆ ವಿಡಿಯೋ ಚೆನ್ನಾಗಿರ್ತೈತೆ. ಈಗ ಅರಳಿಲ್ಲಲ್ಲ, ರೋಸ್ ಇದೆ ನೋಡಲ್ಲಿ.
ಹಾಂ, ಆದರೂ ಮೊಗ್ಗು ನೋಡು ಎಷ್ಟೊಂದಿದೆ. ಹಾಂ, ರೋಸ್ ಎಲ್ಲಿದೆ?
ಇರು, ಅದು ಅರಳುತ್ತೇನೆ, ಅದು ಕಿತ್ಕೊಡ್ತೀನಿ.
ಈಗ ಕೀಳ್ತಾರೆ.
ಇಲ್ಲಿದೆ ರೋಸು. ಅನೋಕ, ಇದೆಲ್ಲ ನಿಮ್ಮದೇ ಅಲ್ವಾ ಜಾಗ?
ಜಾಗ ನಮ್ದಲ್ಲ, ನಮ್ಮ ಪರಿಚಯ ಇರೋ ನಾವೇ ಯೂಸ್ ಮಾಡ್ತಾರೆ 20 ವರ್ಷದಿಂದ,
ಹೌದಾ?
20 ವರ್ಷದಿಂದ ನಮ್ಮ ಹತ್ರ.
ಜಾಸ್ತಿ ವರ್ಷನೇ ಆಯ್ತು. ಇನ್ನ ಪಾಪ ಅವ್ರು ಕಟ್ಟಲಿಲ್ಲ, ಆ ಸೊಂದಿ ಅಷ್ಟೇ ಅಷ್ಟೇ ನಮ್ಗೆ ರೆಡ್ಡಿಸ್ ಅವರು.
ಹಾಂ, ರೆಡ್ಡಿಸಾ? ದಾಸವಾಳ ಗಿಡಗಳು ಚೆನ್ನಾಗಿ ಹೂವು ತುಂಬ ಬಿಟ್ಟಿದೆ.
ಅಮ್ಮ ಐತೆ, ಅಯ್ಯಮ್ಮ ಐತೆ ಇನ್ನ, ಅಯ್ಯಮ್ಮ ಐತೆ ಇನ್ನ.
ಏನು ಇಲ್ಲೇ ಅವ್ರು ಇದ್ದಾರೆ.
ಚಿನ್ನು ಪಾಪು ನೋಡು. ಮಂಜು, ಹುಣ್ಸೆ ಹೂವು ನೋಡು ಎಷ್ಟೊಂದಿದೆ.
ಹುಣಸೆ ಹಣ್ಣು ಇದೆ.
ಹುಣಸೆ ಚಿಗುರು ಇದೆ, ಕಿತ್ಕೊಂಡೋಗಿ.
ಅದರಲ್ಲಿ ಸಾಂಬಾರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಕಡೆ.
ತುಂಬ ಚೆನ್ನಾಗಿದೆ. ಅದನ್ನೇ ನಾನು ನೋಡ್ತಾ ಇದ್ದೀನಿ, ಕೆಳಗಿದ್ರೆ ಕಿತ್ಕೊಂಡೋಗ್ಬೋದು ಅಂತ.
ಮೇಲೆ ಆಯ್ತಲ್ಲ,
ಹ್ಞೂ, ಅವ್ರದ್ದು ಯಾರ್ದೋ ಮಾಡಿ ಮೇಲೆ ಹೋದ್ರೆ ಬೇಜಾನ್ ಚಿಂತೆ ಚಿಗುರು ಸಿಗುತ್ತೆ.
ಹಾಂ ಸಿಗುತ್ತೆ ಆ ಕಡೆ. ಬೇಕಾ
ಹಾಂ,
ಬೇಕಾ?
ಬೇಕಾ ಮಂಜು? ಏನೋ ಗಿಡ ಇಟ್ಟಿದ್ದಾರೆ
ಹ್ಞೂ, ಅವಳು ಪಾಪ ದಿಷ್ಟಿ.
ಅಕ್ಕ, ಗಿಡಗಳು ಅಲ್ಲ.
ಚೆನ್ನಾಗಿ ಕಾಣ್ತದೆ ಮಾಡು. ಬೆಳಗ್ಗೆ ಹೊತ್ತು ಸಖತ್ತ ಕಾಣುತ್ತೆ. ಹೂವು ಅರಳಿಬಿಟ್ಟಿರ್ತಾವಲ್ಲ, ಎಲ್ಲ ತುಂಬೋಗಿರ್ತಾವೆ.
ವಿಡಿಯೋ ಹಾಕ್ತೀನಿ ನೋಡಿ. ಮತ್ತೆ ಅದ್ರಲ್ಲಿ ಹೆಂಗೆ ತೊಗೊತೀರಕ್ಕ ನೀರು? ಡ್ರಮ್ಮಲ್ಲಿ ಬಕೆಟಲ್ಲಿ ತೊಗೊತೀರಾ?
ಇಲ್ಲ, ಪೈಪ್ ಹಾಕ್ತೀನಿ. ಹಿಂಗೆ ಒಳಗಡೆ ಪೈಪ್ ನೀರು ಹಾಕಿಬಿಟ್ರೆ ಫೋರ್ಸ್ಗೆ ಎಳ್ಕೊಂಡು.
ಹೇಳ್ಕೊಳ್ಳುತ್ತಾ?
ಹಾಂ ನೋಡು, ಅವ್ರ ಕಡೆ ಈ ಥರ ಟ್ರೆಂಡು.
ಹ್ಞೂ, ಚೆನ್ನಾಗೈತೆ.
ಬಟ್ಟೆ ಇಟ್ರಲ್ಲ, ಒಬ್ರು ಸೀರೆ ಕೊಟ್ಟರು, ಒಬ್ರು ಡ್ರೆಸ್ಸು.
ಇದು ಒಂಥರ ಹೊಸ ಹೊಸ.
ಡಿಸೈನ್ ಹೊಸ್ತಲ್ಲ, ಚೆನ್ನಾಗಿ
ಹಾಂ,
UP ಕಡೆ. ನೆಕ್ಸ್ಟ್ ನಾನು ಹೋದ್ರೆ ತತ್ತೀನಿ ಸುಮ್ಮನೆ. ಅಲ್ಲೆಲ್ಲ ಡ್ರೆಸ್ಸುಗಳೆಲ್ಲ ಸೂಪರಾಗಿರ್ತವೆ ಆ ಕಡೆ.
ಚೆನ್ನಾಗಿ.
ಚೆನ್ನಾಗಿಲ್ವಾ?
ಚೆನ್ನಾಗಿದೆ ಅಲ್ವಾ? ಸ್ವಲ್ಪ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಅದು ಮುತ್ತು.
ಆ ಕಡೆ ಈ ಕಡೆ
ಹ್ಞೂ, ಹೆಂಗೆ ಹೆಂಗೆ ಡಿಸೈನ್ ಇದೆ ಅಕ್ಕ?
ಆ ಕಡೆ ಏನೋ ಒಂಥರನಪ್ಪ. ಆ ಕಡೆ ಹಿಂದಿಯವ್ರು ಜಾಸ್ತಿ ಅಲ್ವೇನೆ?
ಇಲ್ಲ
ಅಲ್ಲ, ಚೆನ್ನಾಯ್ತಾ?
ಚೆನ್ನಾಗಿ.
ಎಲ್ಲಿ? ಹ್ಞೂ, ಹ್ಞೂ, ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ನೋಡು, ಮುತ್ತಲ್ವಾ?
ಅಯ್ಯಮ್ಮ, ನನ್ನ ಚಿಕ್ಕಮ್ಮನು, ಅವ್ನು ನನ್ನ ತಮ್ಮನು.
ಇದು ನೋಡು, ವಿಡಿಯೋಗೆ ಹೆಂಗೆ ಕಾಣಿಸ್ತಾ ಇದೆ.
ಚೆನ್ನಾಗಿ ಕಾಣಿಸ್ತಿಲ್ವಾ ಅಮ್ಮ? ತೆಸ್ಕೋ ಅಮ್ಮ, ಪಾಪ ನೋಡ್ ಟೈಮ್ ಏನಂಟ.
ನಾನು ಬರ್ತೀನಪ್ಪ.
ಏನ್ ಅವ್ರ ಇಂದ ಐದು ಆರಾರು ಚಪಾತಿಗಳು ಒಂಚೂರು ದಾಲ್.
ಹಾಂ, ಮಂಜು ಬೇಗ ಬೇಗ ಮಾಡಿಬಿಡ್ತಾಳೆ.
ಅವಳೇನು ಫಾಸ್ಟ್ ರಾಣಿ ಅವಳು. ತಿನ್ನಬೇಕು.
ಈಗ ಇದು ಮಾಡ್ತೀನಲ್ಲ.
ಪಿನ್ನ ಇಲ್ಲ, ಇದರಲ್ಲಿ ಹಾಕೊಂತೀನಿ ನೋಡಿ ರಬ್ಬರ್ ಬ್ಯಾಂಡಲ್ಲಿ.
ಅಮ್ಮ, ಕವರ್ಲಿ ಯೂಟ್ಯೂಬ್ ರಾಣಿ ಅವಳು.
ಮತ್ತೆ ನಾನು ನಾಳೆ ಮುರ್ಕೋತೀನಿ ಹೋಗು.
ನಾಳೆ ಮುರ್ಕೊಳ್ರಿ ನಮ್ಮ ಗಿಡದ್ದು.
ನೀನ್ ನೋಡಕ್ ಬರಲ್ವಲ್ಲ.
ಎಷ್ಟು ಚೆನ್ನಾಗಿದೆ ರೋಸ್.
ಇವಳು ಆಗ್ತಾಳೆ ಎಲ್ಲ ಬಿಡು ವಿಡಿಯೋ.
ಅಲ್ಲ.
ನೀವು ಒಂದು ಬ್ಯಾಗ್ ಕೊಡ್ತೀನಿ.
ಯಾಕೆ ಮಲ್ಪುಲ್ ಸಿಕ್ಲಿಲ್ಲ?
ಮಲ್ಪುರಿ ಎಲ್ಲ ತಿನ್ನಮ್ಮ.